ಎಲ್ಲೆಲ್ಲೂ ಕೇಸರಿ ಬಣ್ಣದ ಬಾವುಟಗಳು, ಮತ್ತೊಂದೆಡೆ ಜೈ ಶ್ರೀರಾಮ್ ಎಂಬ ಘೋಷಣೆ. ನಗರದೆಲ್ಲೆಡೆ ಹಬ್ಬದ ವಾತಾವರಣ. ರಸ್ತೆಗಳೆಲ್ಲ ಕೇಸರಿಮಯ. ರಸ್ತೆಗಳ ಉದ್ದಕ್ಕೂ ಶ್ರೀರಾಮನ ಫ್ಲೆಕ್ಸ್ಗಳು, ಬಂಟಿಂಗ್ಸ್ಗಳು, ಜೊತೆಗೆ ಹಿಂದೂ ದೇವರ ವಿಗ್ರಹಗಳ ಮೆರವಣಿಗೆ. ಕೇಸರಿ ಧ್ವಜ ಹಿಡಿದು ಡಿಜೆ ಸದ್ದಿಗೆ ಕುಣಿದು ಕುಪ್ಪಳಿಸುತ್ತಿರುವ ಯುವಕ ಯುವತಿಯರು. ಈ ಎಲ್ಲ ದೃಶ್ಯ ಕಂಡು ಬಂದಿದ್ದು ಎಲ್ಲಿ ಅಂತೀರಾ? ನೀವೇ ನೋಡಿ. ತಮಟೆ ಸದ್ದಿಗೆ ಕುಣಿದು ಕುಪ್ಪಳಿಸುತ್ತಿರುವ ಯುವಕ ಯುವತಿಯರು, ತಮಟೆ, ಡಿಜೆ, ವಿವಿಧ ಬಗೆಯ ಸೌಂಡ್ಸ್ಗಳು, ಈ ಎಲ್ಲ ದೃಶ್ಯ ಕಂಡು ಬಂದಿದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ನಗರದಲ್ಲಿ. 3 ದಿನಗಳ ಕಾಲ ದೊಡ್ಡಬಳ್ಳಾಪುರದಲ್ಲಿ ನಡೆದ ಶ್ರೀರಾಮ ಶೋಭಾಯಾತ್ರೆಯ ಮೊದಲ ದಿನ ಬೈಕ್ ರ್ಯಾಲಿ ಮೂಲಕ ಕಾರ್ಯಕ್ರಮ ಚಾಲನೆ ಪಡೆಯಿತು. ಬೈಕ್ ರ್ಯಾಲಿಯಲ್ಲಿ ನೂರಾರು ಜನ ಹಿಂದೂ ಕಾರ್ಯಕರ್ತರು ಭಾಗವಹಿಸಿದರು. ಇನ್ನು ಎರಡನೇ ದಿನ ಸೀತಾರಾಮ ಕಲ್ಯಾಣೋತ್ಸವ ಮಾಡಲಾಯಿತು. 3 ದಿನಗಳಿಂದಲೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಕರು ಆಯೋಜನೆ ಮಾಡಿದರು. ಮೂರನೇ ದಿನದ ಸಂಭ್ರಮ ದೊಡ್ಡಬಳ್ಳಾಪುರ ನಗರದಲ್ಲಿ ಮುಗಿಲು ಮುಟ್ಟಿತ್ತು. ಶ್ರೀರಾಮ ಶೋಭಾಯಾತ್ರೆಯ ದಿನ, ಅಂದರೆ ಕೊನೆಯ ದಿನ, ಸಾವಿರಾರು ಜನ ಹಿಂದೂ ಕಾರ್ಯಕರ್ತರು ಸೇರಿ ನಗರದ ಭಗತ್ ಸಿಂಗ್ ಕ್ರೀಡಾಂಗಣ ಬಳಿ ಜಮಾವಣೆಯಾಗಿದ್ದರು. ಭಗತ್ ಸಿಂಗ್ ಕ್ರೀಡಾಂಗಣದಿಂದ ಮೆರವಣಿಗೆ ಹೊರಟು ತಾಲೂಕು ಕಚೇರಿ, ಸೌಂದರ್ಯ ಮಹಲ್ ಸರ್ಕಲ್ ಸೇರಿ ಒಟ್ಟು 10 ಕಿಲೋಮೀಟರ್ವರೆಗೂ ಉದ್ದದ ರ್ಯಾಲಿ ನಡೆಯಿತು. ಈ ವೇಳೆ ಡಿಜೆ ಸೌಂಡ್ಗೆ ಯುವಕ ಯುವತಿಯರು ಹುಚ್ಚೆದ್ದು ಕುಣಿದರು. ರ್ಯಾಲಿ ಮುಗಿದ ನಂತರ ಭಗತ್ ಸಿಂಗ್ ಕ್ರೀಡಾಂಗಣದಲ್ಲಿ ರಾವಣ ದಹನ ನಡೆಸಲಾಯಿತು. ಈ ಬಾರಿ ವಿಶೇಷವಾಗಿ ರಾಮನ ಜೀವನ ಚರಿತ್ರೆ ಸಾರುವ ಚಿತ್ರಗಳನ್ನು ಲೇಸರ್ ಲೈಟ್ ಮೂಲಕ ಜನರಿಗೆ ತೋರಿಸಲಾಯಿತು. ಕಾರ್ಯಕ್ರಮದಲ್ಲಿ ದೊಡ್ಡಬಳ್ಳಾಪುರ ಶಾಸಕ ಧೀರಜ್ ಮುನಿರಾಜು ಪಾಲ್ಗೊಂಡು ಮತ್ತಷ್ಟು ಕಳೆ ಕಟ್ಟಿದರು. ಬಜರಂಗ ದಳ ಮತ್ತು ವಿಶ್ವ ಹಿಂದೂ ಪರಿಷತ್ನ ಕಟ್ಟಾಳು ಹಿಂದೂ ಕಾರ್ಯಕರ್ತರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನಲ್ಲೇ ಹೆಚ್ಚಾಗಿರೋದು. ರಾಜ್ಯದಲ್ಲಿ ಹೆಚ್ಚು ಹೆಸರಿರುವ ದೊಡ್ಡಬಳ್ಳಾಪುರದ ಭರ್ಜರಿ ಶೋಭಾಯಾತ್ರೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಜನರ ಪಾಲ್ಗೊಳ್ಳುವಿಕೆಗೆ ಸಾಕ್ಷಿಯಾಯಿತು. ಹಿಂದೂ ಸಮಾಜ ಒಗ್ಗೂಡಲು ಈ ರೀತಿಯ ಶೋಭಾಯಾತ್ರೆ, ಕೇಸರಿ ಹಬ್ಬಗಳು ಕಾರಣ ಆಗುತ್ತವೆ ಎಂಬುದು ಕಾರ್ಯಕ್ರಮದ ಆಯೋಜಕರ ಅಭಿಮತ. ಏನೇ ಆಗಲಿ, ರಾಜ್ಯ ದೇಶದಲ್ಲಿ ಮತ್ತೆ ಹಿಂದೂ ಹಬ್ಬ ಮತ್ತು ಆಚರಣೆಗಳಿಗೆ ಜನರಿಂದ ಭರ್ಜರಿ ಪ್ರತಿಕ್ರಿಯೆ ದೊರೆಯುತ್ತಿರುವುದು ಶುಭ ಸೂಚನೆಯೇ ಸರಿ.
ಪರಿಷತ್ ಬಜರಂಗ ದಳದ ವತಿಯಿಂದ ಕಳೆದ 9 ವರ್ಷಗಳಿಂದ ಈ ಒಂದು ಶ್ರೀರಾಮ ಶೋಭಾಯಾತ್ರೆಯನ್ನು ನಾವು ಮಾಡ್ತಾ ಬಂದಿದ್ದೀವಿ. ಹಿಂದೂ ಸಮಾಜದ ಒಗ್ಗಟ್ಟನ್ನು ನೋಡಿಸ್ಬೇಕು, ವಿರೋಧಿಗಳಿಗೂ ನೋಡಿಸ್ಬೇಕು ಮತ್ತು ಹಿಂದೂ ಸಮಾಜ ಶಕ್ತಿಯನ್ನು ಹಿಂದೂ ಸಮಾಜಕ್ಕೂ ನೋಡಿಸ್ಬೇಕು ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಶ್ರೀರಾಮ ಶೋಭಾಯಾತ್ರೆಯನ್ನು ಶುರು ಮಾಡಿರತಕ್ಕಂಥದ್ದು. ಕಳೆದ 3 ವರ್ಷಗಳಿಂದ 3 ದಿನದ ಉತ್ಸವವಾಗಿ ರಾಮೋತ್ಸವ ಅನ್ನುವಂಥ ಹೆಸರಿನಡಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ವರ್ಷನೂ ಕೂಡ ಜೂನ್ 28, 29, 30 ಕಾರ್ಯಕ್ರಮ ಇತ್ತು. 28 1,500ಕ್ಕಿಂತ ಹೆಚ್ಚು ವಾಹನಗಳ ಒಂದು ವಾಹನ ಜಾಥಾ ಇತ್ತು. 29 8 ಥರದ ಹೋಮಗಳು ಮತ್ತು ಸೀತಾರಾಮರ ಕಲ್ಯಾಣೋತ್ಸವವನ್ನು ಕೂಡ ನಿನ್ನೆ ಯಶಸ್ವಿಯಾಗಿ ನಡೆಸಿ ಇವತ್ತು 30ನೇ ತಾರೀಕು ಬೃಹತ್ ಶ್ರೀರಾಮರ ಶೋಭಾಯಾತ್ರೆಯನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ರಾಮ, ಹನುಮ, ಈಶ್ವರ ಈ ರೀತಿಯಾದಂಥ ಟ್ಯಾಬ್ಲೋಗಳ ಮುಖಾಂತರ, ಧ್ವನಿವರ್ಧಕ ಮತ್ತು ವಾದ್ಯಗೋಷ್ಠಿಗಳ ಮುಖಾಂತರ ಬೃಹತ್ ಶೋಭಾಯಾತ್ರೆಯನ್ನು ಇವತ್ತು ದೊಡ್ಡಬಳ್ಳಾಪುರದಲ್ಲಿ ಮಾಡ್ತಾ ಇದ್ದೀವಿ. ಹಿಂದೂ ಸಮಾಜ ಒಂದ್ಸತಿ ಗುಂಪು ಸೇರಿದ್ರೆ ಆ ಗುಂಪು ಯಾವ ರೀತಿಯ ಸಂಖ್ಯೆಯಲ್ಲಿರ್ತದೆ ಅಂತಕ್ಕಂಥ ಒಂದು ಸಂದೇಶವನ್ನು ಕೂಡ ವಿರೋಧಿಗಳಿಗೆ ನೋಡಿಸ್ಬೇಕು ಅನ್ನೋ ಕಾರಣಕ್ಕೂ ಕೂಡ ಈ ಒಂದು ಶೋಭಾಯಾತ್ರೆ ಆಗಿದೆ. ಮತ್ತು ಹಿಂದೂ ಸಮಾಜ ಸಾಮಾಜಿಕ ಕಾರ್ಯದಲ್ಲಿ ಮತ್ತು ಧಾರ್ಮಿಕ ಕಾರ್ಯದಲ್ಲಿ ಒಗ್ಗಟ್ಟಿನಲ್ಲಿ ಪಾಲ್ಗೊಳ್ಳಬೇಕು. ಹಾಗಾಗಿ ಈ ರೀತಿಯ ಒಗ್ಗಟ್ಟಿನ ಕಾರ್ಯಕ್ರಮಗಳನ್ನು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ನಾವು ಮಾಡ್ತಾ ಇದ್ದೀವಿ. ಈಗ ಭಗತ್ ಸಿಂಗ್ ಕ್ರೀಡಾಂಗಣದಿಂದ ಶುರುವಾಗಿದೆ. ಇಲ್ಲಿಂದ ಬಸ್ ಸ್ಟ್ಯಾಂಡ್ ಮಾರ್ಗವಾಗಿ, ತೇರಿನ ಬೀದಿ ಮಾರ್ಗವಾಗಿ, ವಾಪಸ್ ಕೊಂಗಾಡಿಯಪ್ಪ ಕಾಲೇಜ್ ರಸ್ತೆಯ ಮಾರ್ಗವಾಗಿ ತಾಲೂಕು ಆಫೀಸ್ ಹತ್ರ ಬಂದು, ಇದಾದ ನಂತರ ಮತ್ತೆ ಭಗತ್ ಸಿಂಗ್ ಕ್ರೀಡಾಂಗಣದಲ್ಲಿ ಈ ಬಾರಿಯ ವಿಶೇಷ ಕಾರ್ಯಕ್ರಮ ಶ್ರೀರಾಮ ಕಥೆಯ ಒಂದು ಲೇಸರ್ ಶೋ ಅನ್ನು ಸಮಾಜಕ್ಕೆ ನಾವು ನೋಡಿಸ್ತಾ ಇದ್ದೀವಿ. ಅದಾದ ನಂತರ ಬೃಹತ್ ರಾವಣನ ದಹನ ಮಾಡಿ ಆಕರ್ಷಕ ಪಟಾಕಿ ಸಿಡಿಸುವ ಮುಖಾಂತರ ಕಾರ್ಯಕ್ರಮಗಳಿಗೆ ಅಧಿಕೃತವಾದಂಥ ಮುಕ್ತಾಯವನ್ನು ಹಾಡ್ತೀವಿ ನಾವು. ಈಗ ಉಡುಪಿಯಿಂದ ಪ್ರಮುಖ ವಾಗ್ಮಿಗಳಾಗಿ, ಭಾಷಣಕಾರರಾಗಿ ಶ್ರೀಯುತ ಶ್ರೀಕಾಂತ್ ಶೆಟ್ಟಿ ಅವರು ಬಂದಿದ್ದಾರೆ. ಹಿಂದೂ ಮುಖಂಡರು ಕೂಡ ಹೌದು, ಅವರು ಮತ್ತೆ ಪತ್ರಕರ್ತರಾಗೂ ಕೂಡ ಕೆಲಸ ಮಾಡಿದ್ರು. ಈಗ ಉತ್ತಮ ವಾಗ್ಮಿಗಳು ಅವರು ಕೂಡ ಬಂದಿದ್ದಾರೆ. ಮತ್ತು ಸ್ಥಳೀಯ ಶಾಸಕರಾದಂಥ ಧೀರಜ್ ಮುನ್ರಾಜುರವರು ಮತ್ತು ನಮ್ಮ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ಸುಧಾಕರ್ ಅವರು ಕೂಡ ಬರ್ತಾ ಇದ್ದಾರೆ. ಮತ್ತು ಬೇರೆ ಬೇರೆ ಪಕ್ಷಗಳ ನಾಯಕರು, ಸಂಘಟನೆಗಳ ನಾಯಕರು, JDSನ ಜಿಲ್ಲಾಧ್ಯಕ್ಷರಾದಂತಹ ಮುನೇಗೌಡರು ಕೂಡ ಬಂದಿದ್ದಾರೆ. ವಿವಿಧ ಕನ್ನಡ ಪರ ಸಂಘಟನೆಗಳು ಅವರು ಬರೋದಲ್ದಿರ ಅವ್ರ ಕಡೆಯಿಂದ ಒಂದು ತಾಯಿ ಭುವನೇಶ್ವರಿ ರಥವನ್ನು ಕೂಡ ಈ ಸತಿ ಕಳ್ಸ್ಕೊಂಡು ಕೊಟ್ಟಿದ್ದಾರೆ. ಈ ರೀತಿಯಾಗಿ ಸಮಾಜ, ಪಕ್ಷ ಮತ್ತು ಜಾತಿ ಭೇದದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದು, ಯಾವ ರೀತಿಯ ಭೇದ ಭಾವನೂ ಇಲ್ಲ. ಯಾರು ಹಿಂದೂ ಅಂತ ಹೇಳ್ಕೊಳ್ತಾನೆ ಅಂಥವ್ರೆಲ್ರಿಗೂ ಕೂಡ ಈ ಸತಿ ನಾವು ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ಬೇಕು ಅನ್ನುವಂಥ ವಿನಂತಿಯನ್ನು ಕೂಡ ನಾವು ಮಾಡಿದ್ವಿ. ನರೇಶ್ ರೆಡ್ಡಿ, ಕೋಲಾರ ವಿಭಾಗ ಸಂಯೋಜಕ್, ಬಜರಂಗ ದಳ.
ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ವತಿಯಿಂದ ಕೇಸರಿ ಹಬ್ಬ ಅಂತಾನೆ ಹೇಳ್ಬಹುದಾದ ನಮ್ಮ ವಿಜೃಂಭಣೆಯಾದ 3 ದಿನದ ಕಾರ್ಯಕ್ರಮ ನಡೀತಿದೆ. ಸಹಸ್ರಾರು ಸಂಖ್ಯೆಯಲ್ಲಿ ಜನ ಸೇರ್ತಿದ್ದಾರೆ, ಸೇರಿದ್ದಾರೆ, ಇನ್ನ ಬರ್ತಾರೆ. ಇನ್ನ ಡ್ಯೂಟಿಗಳಿಗೆ ಹೋಗಿರೋರು ಕೂಡ ಬರ್ತಾರೆ. 28ನೇ ತಾರೀಕು ಬೈಕ್ ರ್ಯಾಲಿ ನಡೆದಿದೆ. 29ನೇ ತಾರೀಕು ಪೂಜಾ ಕಾರ್ಯಕ್ರಮಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅದ್ದೂರಿಯಾಗಿ ನಡೆದಿದೆ. ಮತ್ತೆ ಇವತ್ತಿನ ದಿನ ಏನು ಈ ದಿನ ಕೇಸರಿ ಹಬ್ಬ ನಡೀತಿದೆ, ಶೋಭಾಯಾತ್ರೆ ನಮ್ಮ ರಾಮನ್ನ ಮೆರವಣಿಗೆ ಮಾಡಿಸ್ತಾ ಇದ್ದೀವಿ. ತುಂಬಾ ಅದ್ದೂರಿಯಾಗಿ ನಡೀತಿದೆ ಅವ್ರದ್ದು. ಇನ್ನ ಜಾಸ್ತಿ ಸಂಖ್ಯೆಯಲ್ಲಿ ಇನ್ನ ಬರಬೇಕು, ಲಕ್ಷಾಂತರ. ಹೋದ್ ಸಾರಿ ಲಕ್ಷ ಆಗಿದೆ, ಈ ಸಾರಿ 2 ಲಕ್ಷ ಅಪೇಕ್ಷೆ ಮಾಡ್ತಾ ಇದ್ದೀವಿ. ಇನ್ನ ತುಂಬಾ ತುಂಬಾ ಬರ್ತಾರೆ. ಸೊ ಎಲ್ಲಾರ್ಗು ನಾನು ಈ ನಿಟ್ಟಿನಲ್ಲಿ ಕೃತಜ್ಞತೆ ಹೇಳ್ತೀನಿ. ಯಾಕಂದ್ರೆ ಹಿಂದೂ ಸಮಾಜ ಎಚ್ಚೆತ್ತುಕೊಳ್ತಾ ಇದೆ. ಸೊ ನಾನು ಎಲ್ಲಾರ್ಗೂ ಚಿರಋಣಿ. ಈ ದೊಡ್ಡಬಳ್ಳಾಪುರ ಮೇನ್ ರೋಡ್ಗಳಲ್ಲಿ ರೋಡ್ ಶೋ ಆಗುತ್ತೆ, ಮತ್ತೆ ಭಗತ್ ಸಿಂಗ್ ಫೀಲ್ಡ್ ಅಲ್ಲಿ ಎಂಡ್ ಆಗುತ್ತೆ.